ಮಮ್ಮಿ ಮಮ್ಮಿ ಎತ್ಕೊಳ್ಳಿ ಮಮ್ಮಿ.
ಯಾಕಪ್ಪ?
ಮಮ್ಮಿ, ಪಾರಿವಾಳ ಯಾಕೆ ಹಾರಲ್ಲ?
ಯಾಕೆ ಮಗನೇ? ಪಾರಿವಾಳ ಆರುತ್ತೆ ಮಗನೇ.
ಮತ್ ಪಕ್ಕದ ಮನೆ ಆಂಟಿ ಯಾಕೆ ಹಾರಲ್ಲ?
ಅವಳೇನ್ ಪಾರಿವಾಳನ ಆರಕ್ಕೆ? ಯಾರು ಹಂಗಂದಿದ್ದು ಪಾರಿವಾಳ ಅಂತ?
ಅಪ್ಪಾಜಿ.
ನಿಮ್ಮ ಅಪ್ಪಂಗನ್ನ ಐತೆ ಇರು ಅವನಿಗೆ. ಹಾ, ಗಾಚಾರ ಬಿಡಿಸ್ತಾಳೆ ನಿಮ್ಮಮ್ಮ.
ಮಮ್ಮಿ.
ನಿಮ್ಮಮ್ಮಗೆ ಏನಾರು ಗೊತ್ತಾಯ್ತು ಅಂದ್ರೆ ಬಿಡಿಸ್ತಾಳೆ ಭೂತನ್ನ.
ಮಮ್ಮಿ.
ಅಕ್ಕಪಕ್ಕದವ್ರ ಮನೆಯವ್ರನ್ನೆಲ್ಲ ಪಾರಿವಾಳ ಪಾರಿವಾಳ ಅಂತಾನೆ. ಹಾ, ಒಂದಿನ ಆದ್ರೂ ಅವ್ನ ಹೆಂಡ್ತಿನ ಪ್ರೀತಿಯಿಂದ ಪಾರಿವಾಳ ಅಂತ ಕರೀಲಿಲ್ಲ ಅವನು. ಹ್ಮ್ ಯಾವಾಗ ನೋಡು ಕತ್ತೆ ಮರಿ ಇದ್ದಂಗಿದ್ಯಾ, ನಾಯಿ ಮರಿ ಇದ್ದಂಗಿದ್ಯಾ, ಹಂದಿ ಮರಿ ಇದ್ದಂಗಿದ್ಯಾ ಅಂತ ಅಂತ ಹೇಳ್ತಾನೆ. ಅವಳ ಕಿವಿಗೆ ಏನಾರ ಬೀಳ್ಲಿ, ಹಾ, ಊರಬ್ಬ ಮಾಡ್ಬಿಡ್ತಾಳೆ.
ಮಮ್ಮಿ, ನಾನು ಮಧ್ಯಾಹ್ನ, ನಾನು ಸಾಯಂಕಾಲ ಹೋಗ್ತೀನಲ್ಲ, ಅವಾಗ ಹೇಳ್ತೀನಿ.
ಹ್ಮ್. ಹೇಳು ಮಗನೇ, ಹೇಳು. ಭೂತನ್ ಬಿಡಿಸ್ತೀನಿ ನಿಮ್ಮ ಅಪ್ಪಾಜಿಗೆ ನಿಮ್ಮಮ್ಮ.
ಹ್ಮ್, ಹ್ಮ್.
ಹ್ಮ್.
ಇನ್ನು ಸಾಯಂಕಾಲ ಹೋಗ್ತೀನಲ್ಲ ನಾನು, ಇನ್ನು ಸಾಯಂಕಾಲ ಆಗ್ಬೇಕು, ಸಾಯಂಕಾಲ ಹೋಗಲ್ಲ ನಾನು.
ಹ್ಮ್. ಹ್ಮ್ ಬಿಡ್ಸು ಭೂತನ.
ಹಾ.